ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಅಪ್ಡೇಟ್ನ ತರ್ತಾ ಇದ್ದೀನಿ. One of the best company Amazon ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನಾನು ಏನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಕಂಪ್ಲೀಟ್ಲಿ 100% ಫ್ರೀ ಆಗಿರುತ್ತೆ, ಸೆಕ್ಯೂರ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟನ್ನು ನೀವು ಯಾರಿಗೂ ಕೂಡ ಪೇ ಮಾಡೋದಾಗಲಿ ಡೆಪಾಸಿಟ್ ಮಾಡೋದಾಗಲಿ ಏನೂ ಇರೋದಿಲ್ಲ. ಹಾಗೆ ಇವತ್ತಿನ ಜಾಬ್ ಅಪ್ಡೇಟ್ ಬಂದು ನಿಮಗೆ ಜಾಹೀರಾತು ನೋಡೋ ಅಂಥ ಕೆಲಸ ಆಗಿರುತ್ತೆ. ಏನಾಗಿದ್ದರೆ ಇನ್ಡೆಪ್ತಾಗಿ ನಾವು ತಿಳಿತಾ ಹೋಗೋಣ. ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ಇಲ್ಲಿ ನೀವು ಗಮನಿಸ್ಬೋದು, Ad Ops Associate Amazon advertising ಅಂತ ಹೇಳ್ಬಿಟ್ಟು ನಾನು ಹೇಳಿದೆ, ಜಾಹೀರಾತು ನೋಡುವಂಥ ಕೆಲಸ ಆಗಿರುತ್ತೆ ಅಂತ. Amazon Advertising Services is growing its online advertising program and is seeking ad operation associate to support our global business and provide world-class customer service. Responsibilities including the daily operation of advertising campaigns across Amazon and its subsidiary owned and operated sites. Ad Ops Associate will be responsible for setting up, identifying gaps and submitting to the relevant internal ads term for moderation with the ad policy guidelines. So ಇವಾಗ ನೀವು ಗಮನಿಸ್ತಾ ಇರ್ತೀರ, ನೀವು ಫಾರ್ ಎಕ್ಸಾಂಪಲ್ ಏನೋ ಒಂದು Amazon ಆ್ಯಪ್ನ ನೀವು ಓಪನ್ ಮಾಡ್ತಾ ಇರ್ತೀರ, ನೀವು ಏನೋ ಸರ್ಚ್ ಮಾಡ್ತಾ ಇರ್ತೀರ, ಕೆಳಗಡೆ ಒಂದು ಅಡ್ವರ್ಟೈಸು ನಿಮಗೆ ಸಮ್ಟೈಮ್ಸ್ ಕಾಣಿಸ್ತಾ ಇರುತ್ತೆ, ಅಥವಾ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಕಾಣಿಸ್ತಾ ಇರುತ್ತೆ. ಆ ಒಂದು ಕೆಲಸನ ನೀವು ಮಾಡಬೇಕು. ಅಕ್ಯುರೇಟ್ ನಿಮ್ಮ ಕೆಲಸ ಏನಿರುತ್ತೆ ಅಕ್ಯುರೇಟಾಗಿ, ಸೊ ನೀವು ಒಂದು ಟೈಮ್ ಗ್ಯಾಪ್ ಅಥವಾ ಟೈಮ್ ಇಂಟರ್ವ್ಯೂ ಅಲ್ಲಿ ನೀವು ಅಡ್ವರ್ಟೈಸ್ ಬರೋ ರೀತಿಯಾಗಿ ನೀವು ನೋಡ್ಕೋಬೇಕಾಗತ್ತೆ. ಒನ್ಸ್ ನೀವು ಜಾಬ್ಗೆ ಸೆಲೆಕ್ಟ್ ಆಗ್ತಿರಲ್ಲ, ಆಗ ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಪ್ರತಿಯೊಂದು ಡೀಟೇಲ್ಸು ನಿಮ್ಗೆ ಅಲ್ಲಿ ಸಿಗುತ್ತೆ. ಓಕೆನಾ? ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನು ಒಂದು ಸ್ವಲ್ಪ ಮತ್ತೆ ನೀವು ಓದ್ಕೊಳ್ಳಿ. ಸೇಮ್ ನಾನು ಈಸಿಯಾಗಿ ನಿಮಗೆ ಹೇಳಿದ್ದೀನಿ ಅದನ್ನು, ಆಯಿತಾ? ನೀವಿಲ್ಲಿ ಓದ್ಕೊಂಡ್ರೆ ನಿಮಗೂ ಕೂಡ ಇನ್ನೂ ಅರ್ಥ ಆಗುತ್ತೆ. ಕೀ ರೆಸ್ಪಾನ್ಸಿಬಿಲಿಟೀಸ್ ಏನಾಗಿರುತ್ತೆ, responsibility including the daily operation of advertising. So ನಾನು ಹೇಳಿದ್ನಲ್ಲ, ಡೈಲಿ ನಿಮಗೆ ಇಲ್ಲಿ ಟೈಮ್ ಇಂಟರ್ವಲ್ ಅಥವಾ ಟೈಮ್ ಗ್ಯಾಪಲ್ಲಿ ನೀವು ಒಂದು ಅದನ್ನು ಐಡೆಂಟಿಫೈ ಮಾಡಿ ಎಲ್ಲಿಗೆ ಪ್ಲೇಸ್ ಮಾಡಬೇಕು ಅನ್ನೋದನ್ನು ನೀವು ನೋಡ್ಕೋಬೇಕು. ಇಲ್ಲಿ ಬೇಸಿಕ್ ಕ್ವಾಲಿಫಿಕೇಷನ್ ಏನು ಕೇಳ್ತಾ ಇದ್ದಾರೆ, ಡಿಗ್ರಿ ಆಗಿರಬೇಕು, ಬ್ಯಾಚುಲರ್ ಡಿಗ್ರಿ ಅಂದರೆ ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಇದ್ರ ಜೊತೆಗೆ ಅವರು ಇಂಗ್ಲೀಷ್ ಕಮ್ಯುನಿಕೇಷನ್ನ ಕೇಳ್ತಾ ಇದ್ದಾರೆ. ಮತ್ತು experience with Microsoft Office products and application. So ಈಗ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಮೈಕ್ರೋಸಾಫ್ಟ್ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಇಲ್ಲಿ ಪ್ರಿಫರ್ಡ್ ಕ್ವಾಲಿಫಿಕೇಷನ್ ಅಂತ ಕೇಳಿ ಆನ್ಲೈನ್ ಅಡ್ವರ್ಟೈಸಿಂಗ್ ಏನಿದೆ ಅವ್ರನ್ನ ಕೂಡ ಹೈರ್ ಮಾಡ್ಕೋತಾ ಇದ್ದಾರೆ. ಇಷ್ಟು ಇವತ್ತಿನ ಜಾಬ್ ಅಪ್ಡೇಟ್ ಆಗಿತ್ತು.
ಡಿಸ್ಕ್ರಿಪ್ಷನಲ್ಲಿ ನಾನು ಏನು ಅಪ್ಲೈ ಲಿಂಕ್ ಅಂತ ಕೊಟ್ಟಿರ್ತೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ now ಮೇಲೆ ಕ್ರಿಯೇಟ್ ಮಾಡಿದರೆ ಇಲ್ಲಿ ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇತ್ತು ಅಂತಂದರೆ ಡೈರೆಕ್ಟ್ ಲಾಗಿನ್ ಆಗಿ, ಸೊ ನಿಮ್ಮ ಹತ್ರ ಅಕೌಂಟ್ ಇಲ್ಲ ಅಂತಂದರೆ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಶಾಪಿಂಗ್ಗೆ ಯೂಸ್ ಮಾಡ್ಕೋತಿರಲ್ಲ ಆ ಅಕೌಂಟಲ್ಲ, ಇದು ಈ ಜಾಬ್ದಾಗಿರುತ್ತೆ. ಕ್ರಿಯೇಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಬೋದು. ಹಾಗೇನು ಇಲ್ಲಿ ನಿಮ್ಗೆ ಇನ್ನೂ ಸುಮಾರಷ್ಟು ಇನ್ನೂ ಜಾಬ್ ಓಪನಿಂಗ್ಸ್ ಬೇಕು ಅಂತಂದರೆ ನಿಮಗೆ ಯಾವ ಲೊಕೇಶನ್ ಬೇಕು ಅದನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೀವಿಲ್ಲಿ ನೋಡ್ಕೋಬೋದು. ಇನ್ಯಾವುದಾದ್ರೂ ಜಾಬ್ ಓಪನಿಂಗ್ಸ್ ಇದ್ದರೆ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಸದ್ಯಕ್ಕೆ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಿ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.